ಅಂಬೇಡ್ಕರ ಉರುವೇ ಅಂಬೇಡ್ಕರ ಅರಿವೆ ಅಂಬೇಡ್ಕರ ಉರುವೇ ಅಂಬೇಡ್ಕರ ಕತ್ತಲ ಜಗತ್ತಿಗೆ ಬೆನಕ ನುಡಿ ಅರಿವೆ ಅಂಬೇಡ್ಕರ ದಿಕ್ಕು ತಿಕ್ಕಿಗೂ ಮೀರನ ಮೀರಿ ವ್ಯವಸ್ಥೆ ಏನಿದೆ ಅಂದ್ರೆ ಈಗ ನಾವು ಹಲವಾರು ಒಂದು ಸಂಘಟನೆಗಳಾಗ್ಬೋದು ಅಥವಾ ಹಲವಾರು ಒಂದು ಸಂಘ ಸಂಸ್ಥೆಗಳಾಗಿ ಸೇರಿ ಮಾಡುವಂಥ ಒಂದು ಒಕ್ಕೂಟಗಳು ಒಂದು ಸಹಭಾಗಿತ್ವದಲ್ಲಿ ಮಾಡಿ ಒಂದು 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 ಒಕ್ಕೂಟ ಅಂತ ಮಾಡ್ಬೋದು ಅದರ ಮೂಲಕ ನಾವು ಏನೇ ಆಗಲಿ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಾ ನಾವು ಒಂದು ಜಯ ಅಂತ ಒಂದು ಕೆಲಸ ಮಾಡಬೇಕಾಗುತ್ತೆ ಇವತ್ತು ಒಂದು ಸಂಘಟನೆಯಿಂದ ಇವತ್ತು ನಮ್ಮನ್ನ ಕರ್ನಾಟಕದಲ್ಲಿ ಹಲವಾರು ಸಂಘಟನೆಗಳಿರಬೇಕು ನಿರ್ದಿಷ್ಟವಾಗಿ ಇಂಥ ಒಂದು ಸಂಘಟನೆ ಇಲ್ಲ ನಮಗೆಲ್ಲ ಒಂದು ರಸ್ತೆ ರಸ್ತೆಗೂ ಅನ್ನೋ ಸಂಘಟನೆಗಳಿರೋದ್ರಿಂದ ನಾವು ಒಂದು ಸಂಘಟನೆಯಿಂದ ನಾವು ಹೋಗಿ ಒಂದು ಹೋರಾಟ ಮಾಡಿದಾಗ ನಮ್ಗೆ ಯಾವುದೇ ರೀತಿಯ ಒಂದು ಜಯ ಆಗಲಿ ಅಥವಾ ಯಾವುದೇ ಅಂತ ಒಂದು ಪ್ರತಿಫಲ ಆಗಲಿ ನಮ್ಗೆ ದೊರಕ್ತಾ ಇಲ್ಲ ಕಾರಣ ಏನಂದರೆ ಇಲ್ಲದೇ ಇರೋ ಒಕ್ಕಟ್ಟುಗಳು ಇವತ್ತು ರಾ ಗಲ್ಲಿ ಗಲ್ಲಿ ರಾಜ ರಸ್ತೆ ರಸ್ತೆಗಳು ಅನ್ನೋ ಸಂಘಟನೆಗಳಿರೋದ್ರಿಂದ ನಾವು ಯಾವುದೇ ಒಂದು ಮಾಡೋದನ್ನು ನಿಮ್ಮ ಸಂಘಟನೆ ನೋಡಿದ್ರೆ ನಮ್ಗಾಗಲ್ಲ ನಮ್ಮ ಸಂಘಟನೆ ನೋಡಿದ್ರೆ ನಿಮ್ಗಾಗಲ್ಲ ನೀವೇನೋ ಒಳ್ಳೆ ಕೆಲಸ ಮಾಡೋಕ್ಕೋದಾಗ ಏನಾಗುತ್ತೆ ನಾವು ನಿಮ್ಗೆ ಆಪೋಸಿಟ್ ಆಗಿ ಮಾಡೋಂಥ ಕೆಲಸಗಳು ಇದೆಲ್ಲ ತುಂಬ ನಡೀತಿದ್ದಾವೆ ನಮ್ಮ ಒಂದು ರಾಜ್ಯದಲ್ಲಿ ಸೊ ಹಾಗಾಗಿ ಈ ಒಂದು ಈ ರೀತಿಯೇ ನಾವು ಮುಂದೆ ಹೋಗ್ತಾ ಇದ್ದಾರೆ ನಾವು ನಮ್ಮ ಒಂದು ಸಂಘಟನೆಗಳಿಗೆ ಒಂದು ಗೌರವ ಆಗೋದಾಗಲಿ ಬೆಲೆ ಆಗಲಿ ನಮಗೆ ಸಿಗುವಂತಹ ದಿನಗಳು ಕಡಿಮೆ ಆಗುತ್ತೆ ಯಾಕಂದ್ರೆ ಪ್ರತಿಯೊಬ್ಬರು ಇವತ್ತು ಸಂಘಟನೆಗಳಂದ್ರೆ ಒಂದು ಬೇರೆ ಬೇರೆ ರೀತಿಯಲ್ಲಿ ಮಾತಾಡೋಂಥ ಒಂದು ಕೆಲಸಗಳು ಹೋಗಿದ್ದಾವೆ ಅದನ್ನು ಹೊರತುಪಡಿಸಿ ನಾವು ಇವತ್ತು ಒಂದು ಸ್ವಾಭಿಮಾನದಿಂದ ಸ್ವಾಭಿಮಾನಿ ಅಂತ ಹೆಸರಿಟ್ಟಿರೋದೇ ಹಾಗೆ ಎಷ್ಟೋ ಜನ ಒಂದು ಎಷ್ಟೋ ಸಂಘಟನೆಗಳು ಒಂದು ಪ್ರಾಮಾಣಿಕವಾಗಿ ಸ್ವಾಭಿಮಾನದಿಂದ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿದ್ದಾವೆ ಅಂಥ ಒಂದು ಸಂಘಟನೆಗಳನ್ನು ನಾವು ಒಂದು ಗುರುತಿಸಿ ಅವರ ಜೊತೆ ಅವರ ನಮ್ಮ ಜೊತೆ ನಾವು ಅವರ ಜೊತೆ ಒಂದು ಬೆಂಬಲವಾಗಿ ನಿಂತು ಏನಾದರೂ ಒಂದು ನಮ್ಮ ಕೈಲಾದಂತಹ ಒಂದು ಸೇವೆಯನ್ನು ನಮ್ಮ ನಾಡಿಗೆ ಅಥವಾ ಜನಕ್ಕೆ ನಾವು ಕೊಡುವಂಥ ನಿಟ್ಟಿನಲ್ಲಿ ಈ ಒಂದು ಕರ್ನಾಟಕ ಸ್ವಾಭಿಮಾನಿ ಸಂಘಟನೆಗಳ ಒಕ್ಕೂಟ ಇವತ್ತು ಉದ್ಭವ ಆಗಿದೆ ಸೊ ಹಾಗಾಗಿ ಇತರೆ ಒಕ್ಕೂಟಗಳು ಈಗ ಇಲ್ಲಿ ಬಂದಿರೋಂಥ ಎಷ್ಟೋ ಜನ ಇತರ ಒಕ್ಕೂಟಗಳಲ್ಲೂ ಕೆಲಸ ಮಾಡ್ಕೊಂಡು ಬಂದಿದ್ದೀರಾ ಮಾಡ್ತಾನೆ ಇರ್ತೀರಾ ಸೊ ಹಾಗಾಗಿ ಹೇಗೆ ಏನು ಅನ್ನೋದು ಎಲ್ಲರೂ ನೋಡಿರ್ತೀವಿ ನಮಗೂ ಸುಮಾರು ಒಂದು ಐದಾರು ಒಕ್ಕೂಟಗಳಿಂದ ನಮಗೂ ಕರೆ ಬಂದಿದ್ದಾವೆ ಬಟ್ ಇದುವರೆಗೂ ನಾವು ಯಾವುದೇ ಒಂದು ಒಕ್ಕೂಟಕ್ಕೆ ನಾವು ಹೋಗಲಿಲ್ಲ ವಿಚಾರ ಅವ್ರು ಮಾಡೋ ಒಂದು ಕಾರ್ಯ ಒಂದು ಉದ್ದೇಶ ಒಳ್ಳೇದಾಗಿದ್ದರೆ ನಾವು ಅವರಿಗೆ ಬೆಂಬಲವಾಗಿರ್ತೀವಿ ಯಾರೇ ಆಗಿರೋ ಸರಿ ಅವ್ರು ಬೆಂಬಲವಾಗಿರ್ತೀವಿ ಅವ್ರ ಒಂದು ಒಕ್ಕೂಟದ ಒಂದು ಒಕ್ಕೂಟ ಅಥವಾ ಒಂದು ಸಂಘ ಸಂಸ್ಥೆಗಳು ಅವರ ಒಂದು ಸ್ವಂತ ಒಂದು ಲಾಭಕ್ಕೋಸ್ಕರವಾಗಿ ಅಥವಾ ಬೇರೆ ಒಂದು ನಾಡಿಗೆ ವಿರುದ್ಧವಾಗಿ ನಡ್ಕೊಳ್ಳೋಂಥ ಒಂದು ಕೆಲಸಗಳು ಮಾಡಿದವಾಗ ಟೈಮ್ ಆಗಿಲ್ಲ ಈಗ ನನಗೆ ಗೊತ್ತಿರೋದು ನನ್ನ ನೆನಪು ಅಷ್ಟೇ ಯಾವ ಒಕ್ಕೂಟದಲ್ಲೂ ನಾವು ಭಾಗ್ಯ ಇಲ್ಲ ಯಾವ ಹೊರಾಡೂ ಹೋಗಿಲ್ಲ ಇದೇನೋ ಸ್ವಾಭೀನ್ಮಾನ ಒಕ್ಕೂಟ ಅಂತ ಹೇಳಿ ಮಾಡಿ ಎಲ್ಲರೂ ಸ್ವಾಭೀಮನ ಇಂದ ಕೆಲಸ ಮಾಡ್ಕೊಂಡು ಬೈನಾಡು ರಾಜ್ಯದೇಶನಾಗಿ ಕೆಲಸ ಮಾಡ್ತಾ ಇದ್ದೀವಿ ಅದೇ ಸಪೋರ್ಟ್ ಕಮ್ಮಿ ನಮಗೆ ಏ ಎಷ್ಟೇ ಕಷ್ಟವೃದ್ಧಿ ಮಾಡೋಕ್ಕೋದ್ರು ಅವ್ರು ಭಾಳ ಸಪೋರ್ಟ್ ಕಮ್ಮಿ ಇದೆ ನಮ್ಮ ಮಂಜು ಸಾರು ಹೇಳ್ದಂಗೆ ಒಂದು ಒಕ್ಕೂಟ ಅಂತ ಮಾಡ್ಕೊಂಡ್ರೆ ಎಲ್ಲ ಸಂಘಟನೆಗಳು ಎಲ್ಲೆಲ್ಲಿ ಇದೆ ಸಂಘಟನೆಗಳೆಲ್ಲ ಸೇರಿ ಯಾರಿಗೆ ತೊಂದರೆಗಳಿದೆ ಆ ಸಂಘಟನೆಗಳೆಲ್ಲ ಸಂಘಗಳೆಲ್ಲ ಸೇರಿ ಒಂದು ಒಕ್ಕೂಟ ಮಾಡಿದ್ರೆ ಶಕ್ತಿ ನಮಗೊಂದು ಶಕ್ತಿ ಬರುತ್ತೆ ನಾವು ಏನಾದ್ರು ಒಂದು ಹೋರಾಟ ಮಾಡೋದಕ್ಕೆ ಪ್ರತಿಯೊಂದಕ್ಕೂ ಇವಾಗ ನಾವೇನಾದ್ರು ಮಾಡಕ್ಕೆ ಅಂದರೆ ನಾಲ್ಕು ಜನ ಬರೋದು ಒಳ್ಳೆಯದಕ್ಕೆ ಯಾರೂ ಬರೋದೇ ಬೇರೆ ಇದಕ್ಕಾಗಲಿ ಫುಲ್ ಫೋನ್ಗಳಲ್ಲಿ ನೋಡಿ ಆ ಟಿ ವಿಗಳಲ್ಲಿ ಜಾತ್ರೆ ಒಂದು ಹೋಗ್ತಾರೆ ಒಳ್ಳೆ ಕೆಲಸಕ್ಕೆ ನಾಲ್ಕು ಜನ ಇರತ್ತೆ ಯಾವಾಗಲೂ ಸದಾ ಸಮಾಜ ಮಾಡ್ತಾನೆ ಇರ್ತೀವಿ ಎಲ್ಲ ಹೋರಾಟಗಳು ಎಲ್ಲ ಹೆಸರು ಬಾಳೆ ಇರ್ತೀವಿ ಈ ಥರ ಒಪ್ಪುದ ಮಾಡೋಣ ಅಂದಾಗ ನಮ್ಗೆ ಭಾಳ ಇಷ್ಟ ಆಯಿತು ಸ್ವಾಭಿಮಾನಿ ಒಪ್ಪುದಾಗ ನಾವೆಲ್ಲ ಸ್ವಾಭಿಮಾನಿ ಸೇರೋದಕ್ಕೆ ಗೀರದಿಂದ ಅದಕ್ಕೆ ಒಳ್ಳೆಯ ಹೆಸರು ಇಟ್ಟರು ಅದರಿಂದ ನಮ್ಮ ರಾಜು ಸರ್ ಅವರು ಬಹಳ ಕಷ್ಟ ಬಿತ್ತಿ ರಾಜ್ಯಾಧ್ಯಕ್ಷರಾಗಿ ಮಂಜು ಸರ್ ಅವರು ಸೇರಿ ಈ ಥರ ಮಾಡೋಣ ಅಂದವಾಗ ಸರ್ ನಮ್ದು ಯಾವಾಗಲೂ ಇರ್ತೈತೆ ನಾವು ನಿಮ್ಮ ಜೊತೆಲಿ ಸತಾಯಿರ್ತೀವಿ ಇಷ್ಟು ಸಂಘಟನೆಗಳೆಲ್ಲ ಸೇರುತ್ತೆ ಅಂದವಾಗ ನಮ್ಮ ತಂಗ್ ನಾವು ಆರಾಮ ಧಾರಾಣಕ್ಕೆ ನಾವು ಅದನ್ನ ಒಂದು ಪದಾಧಿಕಾರಾಗಿ ಕೆಲಸ ಮಾಡ್ತೀವಿ ಜೀರ್ಣಕಾರ ಅಂತ ಹೇಳಿ ವಾಗ ಒಂದು ಊಟ ಮಾಡ್ತಾ ಇದ್ದೀವಿ ಎಲ್ಲರೂ ಸೇರಿ ಎಲ್ಲ ಕೈ ಜೋಡಿಸಿರಿ ಹೋರಾಟ ಮಾಡೋಣ ಗೆಲುವು ನಮ್ಗೆ ಹಾಕಿಸ್ಕೊಡೋ ಹಿಂದಿ ನೋಡು ಭಾರತದ ಭೂಪಟ ಅದರಲ್ಲಿ ಕರ್ನಾಟಕ ರಾಜ್ಯವೇ ಪಟ ಕೆಚ್ಚದೆಯ ಕನ್ನಡಿಗನ ಆರ್ಭಟ ಕೆಚ್ಚದೆಯ ಕನ್ನಡಿಗನ ಆರ್ಭಟ ಮೂಲೆ ಮೂಲೆಯಲ್ಲಿ ಆರಬೇಕು ಕನ್ನಡದ ಬಾವುಟ ಸಿರಿ ಕನ್ನಡಮ್ಮನ ಬಾವುಟ ಈ ದೇಹದ ತುಂಬಾ ದೇಶಾಭಿಮಾನವಿರಲಿ ದೇಶಾಭಿಮಾನವಿರಲಿ ರಕ್ತದ ಕಣ ಕಣಗಳಲ್ಲೂ ಕನ್ನಡದ ಅಭಿಮಾನವಿರಲಿ ಬೆಂಗಳೂರು ಬೆಳಿತಾ ಇದೆ ಬೆಂಗಳೂರು ಬೆಳಿತಾ ಇದೆ ಕನ್ನಡ ಕಳೆದು ಹೋಗ್ತಾ ಇದೆ ಕನ್ನಡ ಆಗುವ ಮುಂಚೆ ಕಣ್ಮರೆ ಕನ್ನಡ ಆಗುವ ಮುಂಚೆ ಕಣ್ಮರೆ ಓ ಕನ್ನಡಿಗರ ಇನ್ನಾದರೂ ಕಣ್ತೇರೆ ಓ ಕನ್ನಡಿಗರ ಇನ್ನಾದರೂ ಕಣ್ತರೆ ನಾವು ಈ ಪ್ರಜಾವಚನ ಚಳವಳಿ ಅಂತ ನೀವು ಹೇಳಿದ್ರಾಗಿ ನಾವೆಲ್ಲ ಹೆಂಗೆ ಅಂದ್ರೆ ಇದೇ ಪಕ್ಕದ ಕಾಲೇಜಲ್ಲಿ ಹೋದ್ರು ನಾನು ನಮ್ಮ ಮದುವಾರಪ್ಪ ಇಲ್ಲಿ ಇದ್ದಾರೆ ಇವರೆಲ್ಲರೂ ಕೂಡ ನಾವು ಸಾವಿರದ ಒಂಬೈನೂರ ತೊಂಬತ್ತೆರಡು ತೊಂಬತ್ ಮೂರಲ್ಲಿ ಕಾಲೇಜ್ ಹೋಗೋವಾಗೆ ಚಳುವಳಿಗೆ ಬಂದರು ಯಾಕೆ ಅಂದ್ರೆ ಆವತ್ತಿನ ಒಂದು ಪರಿಸ್ಥಿತಿ ಹೆಂಗಿತ್ತು ಚಳುವಳಿಗಳು ಕಟ್ಟಿದ ಮುಂಚೆ ಹಳ್ಳಿಗಳಲ್ಲಿ ಇವತ್ತು ನಾವು ಬೇರೆ ಬೇರೆ ತಾಲೂಕಲ್ಲಿ ನೋಡ್ತೀವಿ ಆ ತಾಲೂಕಲ್ಲಿ ಹಿಂಗೆ ಗಲಾಟೆ ಆಯ್ತಂತೆ ಅಲ್ಲಿ ಮಹಿಳೆಯರ ಮೇಲೆ ಗಲಾಟೆ ಆಯ್ತಂತೆ ಹಿಂಗೆಲ್ಲ ನೋಡ್ತೀವಿ ಆದ್ರೆ ಆವತ್ತು ಇದೇ ತಾಲೂಕಲ್ಲಿ ಪ್ರತಿ ಹಳ್ಳಿನಲ್ಲಿ ಆಗ್ತಾ ಇತ್ತು ಪ್ರತಿ ಹಳ್ಳಿನಲ್ಲಿ ಆಗ್ತಾ ಇತ್ತು ಇವತ್ತು ಒಂದು ಕಾರ್ಯಕ್ರಮನ ನಾವು ಆಯೋಜನೆ ಮಾಡಬೇಕಾದ್ರೆ ಅಲ್ಲಿ ಈ ಕೈಯಿಂದ ಇಂಥ ಗ್ರಾಮ ಶಾಖೆ ಉದ್ಘಾಟನೆ ಅಂದ್ರೆ ಮೊದಲಿಗೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಬೇಕಿತ್ತು ಕಾರ್ಯಕ್ರಮ ಆಗದಿದ್ದ ಮುಂಚೆ ಪೊಲೀಸ್ನವ್ರು ಅಲ್ಲಿ ಒಂದು ಕಾವಲಿರ್ಬೇಕಾಗಿತ್ತು ಯಾಕಂದ್ರೆ ಆ ಕಾರ್ಯಕ್ರಮ ಮಾಡಿದ್ರೆ ಪೆಂಡಲ್ ಹಾಕಿದ್ರೆ ಪೆಂಡಲ್ ಕೆಡ ಬಿಡೋರು ಮೈಕ್ ಹಾಕಿದ್ರೆ ಮೈಕ್ ಕಿತ್ತಾಕ್ಬಿಡೋರು ಹಾಕ್ ಈ ರೀತಿ ಸ್ಥಿತಿ ಇದ್ದಿದ್ದಾವತ್ತಿನ ದಿನ ಆದ್ರೆ ಇವತ್ತು ಅನೇಕ ಹಿರಿಯರು ಹೋರಾಟ ಮಾಡಿರೋದ್ರಿಂದ ಇವತ್ತು ನಾವೆಲ್ಲರೂ ಕೂಡ ಬಹಳ ಈಸಿಯಾಗಿ ಚಳುವಳಿಗಳನ್ನು ಕಟ್ತಾ ಇದ್ದೀವಿ ನನ್ನ ಅನಿಸಿಕೆ ಏನಪ್ಪಾ ಅಂದ್ರೆ ಅವತ್ತು ನಾವು ಇವತ್ತು ನಿಂತ್ಕೊಂಡು ಮಾತನಾಡ್ಲಿಕ್ಕೆ ನಮ್ಗೊಂದು ನೆಲೆ ಮಾಡ್ಕೊಟ್ರಲ್ಲ ಅವರನ್ನ ಯಾವತ್ತು ಮರಿಬಾರ್ದು ಹಿರಿಯರ ಹೋರಾಟಗಳನ್ನ ನಾವು ನೆನೆಸ್ಕೋಬೇಕು ಸೊ ಆ ಕಾರಣಕ್ಕಾಗಿ ಇವತ್ತು ಬಹಳ ಬೇಸರ ಇದೆ ಆವತ್ತು ಬೆಳ್ಳಿ ಅಷ್ಟು ಚಳವಳಿಗಳಿತ್ತು ಸುಮಾರು ಇರುತ್ತೆ ನಾವು ಎಲ್ಲ ಅನ್ಕೊಂಡಂಗೆ ಎಲ್ಲವೂ ಸಾಧ ಸಾಧನೆ ಮಾಡೋಕ್ಕಾಗುತ್ತೆ ಅಂತಾದರೂ ಭ್ರಮೆ ಕೆಲವೊಂದು ಏನು ಇದರ ಅವೆಲ್ಲ ಹೇಳ್ಕೊಳ್ಳೋಕ್ಕಾಗಲ್ಲ ಮಾಡೋಕ್ಕಾಗಲ್ಲ ಇರಲಿ ಮತ್ತೊಂದು ದಿನ ಆ ರೀತಿ ಆಗದಂಗೆ ನೋಡ್ಕೊಳ್ತೀವಿ ಅಂತ ಕೂಡ ಹೇಳಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನಾವು ನೆನಿಲೇಬೇಕು ನೆನೆದೇ ನಾವು ಏನು ಕೆಲಸವನ್ನು ಮಾಡೋಕ್ಕಾಗ ಆಗಲ್ಲ ಯಾಕಂದರೆ ಇವತ್ತು ರಾಜ್ಯದಲ್ಲಿ ಸುಮಾರು ಸಾವಿರಾರು ಸಂಘಟನೆಗಳು ದಲಿತ ಪರ ಕನ್ನಡಪರ ರೈತ ಪರ ಸಂಘಟನೆಗಳು ಹುಟ್ಟಾಗ್ತಾನೇ ಇದೆ ಯಾಕೆ ಈ ಸಂಘಟನೆಗಳು ಒಂದೊಂದು ಇವತ್ತು ನನ್ನ ಜೊತೆ ಅಂತಂದ್ರೆ ನಾಳೆ ಅವನೊಬ್ಬ ರಾಜ್ಯಾಧ್ಯಕ್ಷ ಆಗ್ತಿದ್ದಾನಂದರೆ ಕಾರಣ ಏನು ಅಂತ ನಾವು ತಿಳ್ಕೊಬೋದ್ವಿ ಫಸ್ಟ್ ಅದು ಯಾವುದೇ ಸಂಘಟನೆ ಆಗ್ಬೋದು ದಲಿತ ಪರ ಕನ್ನಡ ಪರ ಕಾರ್ಮಿಕ ಪರ ರೈತ ಪರ ಎಲ್ಲ ಸಂಘಟನೆಗಳನ್ನು ನಾವು ಮಾತಾಡದೆ ಏಕೆ ಅಂದ್ರೆ ರಾಜಕೀಯ ಗುಲಾಮಗಿರಿ ಅಧಿಕಾರದ ದಾಹ ಇದರಿಂದಲೇ ಇವತ್ತು ಸಂಘಟನೆಗಳು ಹೊಡೆದು ಹೋಲಾಗಿದೆ ರಾಮಕೃಷ್ಣ ಅವರು ಇದ್ದಾಗ ಅವರು ಬರೋ ಅವ್ರು ಬರ್ದಿದ್ದಕ್ಕೆ ಮೊದಲು ನಮ್ಮ ದಂತಪರ ಸಂಘಟನೆಗಳು ಒಬ್ಬ ಡಿ ಸಿ ನಮ್ಮ ಜಿಲ್ಲೆಗೆ ಅಂದ್ರೆ ಅವ್ನು ದನಸ್ಪ ಸಂಘಟನೆ ಕೇಳ್ಕೊಂಡ್ ಬರಬೇಕಾಗಿತ್ತು ಅವತ್ತು ಒಂದು ಎರಡು ಮೂರು ನಾಲ್ಕು ಐದು ಸಂಘಟನೆಗಳು ಇವತ್ತು ಒಬ್ಬ ಡಿ ಸಿನ ಮಾತಾಡ್ಬೇಕಾದ್ರೂ ಎರಡು ಅವರ್ ಆಗಬೇಕು ಒಬ್ಬ ರಾಜ್ಯ ನಾಯಕ ಯಾಕೆ ಅಂತಂದ್ರೆ ಆ ಸಂಘಟನೆಗಳು ಕೆಲವು ಕೆಲವು ಒಂದು ಅಷ್ಟು ಸಂಘಟನೆ ರಾ ಕಾಂಗ್ರೆಸ್ಸು ಒಂದು ಅಷ್ಟು ಸಂಘಟನೆ ಬಿ ಜೆ ಪಿ ಸಂಘಟನೆ ಕಾಂಗ್ರೆಸ್ ಈ ಮೂರು ಪಕ್ಷಗಳಿಗೆ ಮಾರಾಟಗಳಾಗ್ಬಿಟ್ಟವ್ರು ಇವ್ರು ಇವರೇ ರಾಜ್ಯಾಧ್ಯಕ್ಷರು ರಾಜ್ಯ ನಾಯಕರು ಅವತ್ತಿನ ಚಲುವಳಿ ಹಂಗಲ್ಲ ಒಬ್ಬ ರಾಜ್ಯ ನಾಯಕ ಒಬ್ಬ ತಾಲೂಕಿಗೆ ಬರ್ತಾ ಇದ್ದ ಒಂದು ಹೋಬಳಿಗೆ ಬರ್ತಾ ಇದ್ದ ಒಂದು ಗ್ರಾಮಕ್ಕೆ ಬರ್ತಾ ಇದ್ದ ಅವತ್ತು ಇತ್ತು ಸಂಘಟನೆ ಆ ವ್ಯಕ್ತಿತ್ವ ಹೊಂದಿದ್ರು ನಾಯಕರು ಇವತ್ತು ಯಾವುದೇ ನಾಯಕರು ಆ ವ್ಯಕ್ತಿತ್ವನ ಹೊಂದಿಲ್ಲ ಸಮಯ ಸಹಾಯ ಬರ್ಬೇಕು ಸರ್ ಮಾತಾಡಿದ್ರು ತುಂಬಾ ಖುಷಿ ಆಯ್ತು ಸರ್ ಯಾಕೆಂದ್ರೆ ಕೆಲವು ಜನ ನಾನು ನೋಡ್ತಾ ಇರ್ತೀನಿ ಆಚೆಗಡೆ ಜೈ ಬಿ ಜೈ ಬಿ ಅಂತಾರೆ ಮನಸ್ಸಿಂದ ಅಂತಾರೆ ಆದರೆ ಅವ್ರದೊಂದು ಫೋಟೋ ಆಗಕ್ಕೆ ನಾಚಿಕೆ ಆಗ್ಬೇಕು ನಮ್ ಅಂದ್ರೆ ನಾವು ಅವ್ರ ಜಾತಿ ಏನೋ ಅವ್ರ ಇದೇನೋ ನಾನು ಅನ್ಕೊಂಡ್ಬಿಡ್ತಾರೆ ಏನೋ ಅನ್ನೋ ತರ ಫೀಲ್ ಮಾಡ್ಕೊತಾರೆ ಖಂಡಿತ ಸರ್ ಮುಂದೆ ನಮ್ಮ ರಾಜಣ್ಣನ್ಗೆ ಶ್ರಮೇಲಿ ರಾಜಣ್ಣ ನೆಕ್ಸ್ಟ್ ಬಿಟ್ಟವ್ರದ್ದು ಮತ್ತೆ ಬಂದಾಗ ಹೆಣ್ಮಕ್ಳು ಅದ್ಭುತ ಧ್ವನಿ ಹತ್ತಿರ ಜೈಲಿನಲ್ಲಿ ಕಾನ್ಸ್ಟಿಟ್ಯೂಷನ್ ಕಾನ್ಸ್ಟಿಟ್ಯೂಷನ್ ನಮ್ಮ ಬಗ್ಗೆ ಮಾತಾಡ್ಬೇಕಂತಂದರೆ ಹಿಂದೂ ಕೋಡ್ ಬಿಲ್ ಕೊಟ್ಟಿದ್ರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೆಣ್ಮಕ್ಳು ಇವತ್ತೊಂದು ದಿನ ನಾನು ಹಿಂಗ್ ನಿಂತ್ಕೊಂಡು ಮಾತಾಡಬೇಕಾದ್ರೆ ನಮ್ಮ ಅಂಬೇಡ್ಕರ್ ಸಾಹೇಬ್ರೆ ನಮಗೆ ಗ್ರೇಟು ಗ್ರೇಟ್ಫುಲ್ ಯಾಕಂತಂದ್ರೆ ಅಲ್ಲಿ ಸಾರೇ ಕೃಷ್ಣಪ್ಪ ಸರ್ ಅಲ್ಲಿ ಫೋಟೋ ಹಾಕಿಲ್ಲ ಅಂತಂತ ನನಗೂ ವಾಟ್ಸಪ್ಪಲ್ಲಿ ಕಳಿಸಿದ್ರು ಅದೇ ಪೇರಿಸ್ ಅಂಬೇಡ್ಕರ್ ಫೋಟೋ ಅಂತ ಹೋಮ್ ಮಾರ್ಕ್ ಆಗಿ ಕಳಿಸಿದರು ಅದಕ್ಕೆ ನಾನು ಆನ್ಸರ್ ಮಾಡಿದ್ದೆ ಅಲ್ಲಿ ಅಂಬೇಡ್ಕರ್ ಇಲ್ಲ ಅಂತಂದ್ರು ನಮ್ಮ ರಕ್ತದಲ್ಲಿ ಅಂಬೇಡ್ಕರ್ ಇದ್ದಾರೆ ಭೀಮ್ ಭಾರತ ಪುಸ್ತಕ ಅಲ್ಲಿ ಒಂದು ಅಂಡರ್ಲೈನ್ ಮಾಡಿ ಕಳಿಸ್ತೇನೆ ನಾನು ಭೀಮ್ ರಾವ್ ಅಂತ ಹೇಳ್ಬಿಟ್ಟು ಸಾಲಿನ ನಾಯಕನ ಮುಗಿಸದೇ ಇರೋ ಕಾರಣ ಗುಂಪು ಗುಂಪಾಗಿ ನಾನು ಅಧ್ಯಕ್ಷ ನಾನು ಅಧ್ಯಕ್ಷ ಅಂತ ಒಂದು ರೀಸ್ ಮಾಡಿಕೊಂಡು ಸಲಹಾಗಿದೆ ಆದ್ರೆ ಅನೇಕ ಆನೆಗಳಿಗೆ ವಿಶೇಷತೆ ಇದೆ ಏನಪ್ಪ ಅಂದ್ರೆ ದಲಿತ ಚಳುವಳಿ ಹುಟ್ಟಿದ ಆನೆಗಳಲ್ಲಿ ನನ್ ತಿಳಿದಿರೋ ಮಟ್ಟಕ್ಕೆ ನಂತರ ನಿಮಿಷ ನಾನು ದೊಡ್ಡ ನಾನ್ ಸಾಧನೆ ಮಾಡಿದೀನಿ ನಾನು ರಾಜ್ಯಾಧ್ಯಕ್ಷ ಹೇಳ್ತಿಲ್ಲ ನಾನೊಂದು ಸಣ್ಣ ಸಾಧ್ಯ ಹೇಳ್ತಿದೀನಿ ಇವತ್ತು ನಮ್ ಸಾಧಾ ಸ್ವಲ್ಪ ನಮ್ಮ ಬಿಗ್ ಬಾಸ್ ಹೋರಾಟ ಮಾಡಿ ಯಾಕೆಂದ್ರೆ ಇಲ್ಲಿ ಯಾರು ಬಂದಿಲ್ಲ ಇಲ್ಲಿ ನಾನು ಹೇಳ್ತೀನಿ ಸ್ವಪ್ನ ಮೇಡಮ್ ನಮ್ಮ ಕಮಿಟಿಗೆ ನಾವೇ ಸೇರಿಸ್ಕೊಂಡ್ವಿ ಸಪ್ತಮ ಏನಂತ ಗೊತ್ತು ನನ್ನ ಇಪ್ಪತ್ತೇಳು ದಿನ ಅವತ್ತಿಗೆ ಏನು ನಾವು ಕಷ್ಟ ಕೊಟ್ಟು ಹೆಣ್ಮಕ್ಳು ಯಾಕೆಂದರೆ ಹೆಣ್ಮಕ್ಳು ಏನೋ ಒಂದು ಟಿ ಶರ್ಟ್ ಹಾಕೊಂಡು ನಿಖರ್ ಹಾಕೊಂಡು ಎಲ್ಲೋ ಮಂದ್ಕೊಂಡ್ಬಿಡ್ತೀರ ಆದರೆ ಹೆಣ್ಮಕ್ಳು ಕಷ್ಟ ಅವ್ರಿಗೆ ಗೊತ್ತಿರುತ್ತೆ ನನ್ನ ಕಷ್ಟ ಅವ್ರು ನೋಡ್ಕೊಂಡು ಅವ್ರ ಕಷ್ಟ ನಾನು ಹೊಡ್ಕೊಂಡೀನಿ ನಾವು ಹೆಂಗಿದ್ವಿ ಅಂತ ಹದಿಮೂರು ದಿನ ಅವ್ನು ಈಚೆ ಬರಲೇಬೇಕು ಅಂತ ಅಂದ್ಬಿಟ್ಟು ಯಾರೋ ಆಟಪ್ರ ಓಡಗಾರನ್ನ ಬಿಸಿ ಮುಡಿಸಿ ಅಂತ ಹೇಳಿದ್ವಿ ಒಂದು ಕ್ವಶನ್ಗೆ ನಾವಿದ್ವಿ ನಾವಿದ್ವಿ ನಾನು ಮೆನ್ಷನ್ ಮಾಡ್ತೀನಿ ಬೇಡ ಯಾಕೆಂದರೆ ಹೆಣ್ಮಕ್ಳಿಗೆ ಪವರ್ ಇಲ್ಲ ಅಂತಲ್ಲ ಫಸ್ಟು ಮನೇಲಿ ಮನೇಲಿ ಸರ್ ನಾನು ಹೇಳೋದು ಒಂದೇ ಮಾತು ಸಪೋರ್ಟ್ ಕೊಡ್ತೀನಿ ಇವತ್ತು ನನ್ನ ಹಸ್ಬೆಂಡು ಮಂಜುನಾಥ್ ಸರ್ ಇವತ್ತು ಹೇಳ್ಕೊಳ್ಳಿ ಕೀರ್ತನ ಮೇಡಮ್ ಮಂಜುನಾಥ್ ಅಂತ ಕರೆದಿಲ್ಲ ಕೀರ್ತನ ಮೇಡಮ್ ಬರಬೇಕು ರಾಜ್ಯ ಅಧ್ಯಕ್ಷರು ಅದೇ ನಾನು ನಾನು ಎಮ್ಮೆಂದು ಹೇಳ್ಕೊತೀನಿ ನಾನು ಮಹಿಳಾ ಆದಷ್ಟು ಎಮ್ ಎನ್ ಹೇಳ್ಕೊತಾ ಇದ್ದೀನಿ ಕೀರ್ತನ ಮಂಜುನಾಥ್ ನಾನು ಓಕೆನಾ ಇವತ್ತು ಹೆಣ್ಣು ಹೆಣ್ಮಗು ಹೇಳಿದರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಹೇಳಿದ್ಕೆ ನಾವಿಲ್ಲಿ ನಿಂತಿರೋದು ಅಂಬೇಡ್ಕರ್ ಸಾಹೇಬ್ ಹೇಳಿದ್ಕೆ ನಾವಿಂದು ಬಟ್ ಒಂದು ಒಂದು ವೇದಿಕೆ ಒಂದು ಸಂಸಾರ ಕುಟುಂಬದಾಗ ಇವತ್ತು ಒಕ್ಕೂಟ ನಾವೆಲ್ಲ ಇದ್ದರೆ ಒಕ್ಕೂಟ ನಾವೆಲ್ಲ ಇಲ್ಲಿ ಇಷ್ಟು ಚೆನ್ನಾಗಿಲ್ಲ ನಾವಿದ್ರೆ ಒಕ್ಕೂಟ ಯಾಕೆ ಹೇಳಿ ನಾವು ಕೈ ಇಳಿಸಿದ್ರೆ ಒಕ್ಕೂಟ ನಾವಿಲ್ಲ ಅಂದರೆ ಒಕ್ಕೂಟ ಇಲ್ಲ ಬಟ್ ಮನೆ ಮನೆಗೂ ನಾನು ಹೇಳೋದು ಒಂದೇ ಇಷ್ಟೇ ನಾವು ಹೇಳಬೇಕು ಅಲ್ಲಿ ಆಗ್ತಿಲ್ಲ ಇಲ್ಲ ಆಗ್ತಿಲ್ಲ ಕೇಳ್ಕೊತಿದ್ದೀವಿ ಕೇಳ್ಕೊತೀವಿ ಅಷ್ಟೇ ನಾವು ಮಾಡ್ತಿದ್ದೇನು ಇಷ್ಟೇ ಅದು ಬೇಡ ಹೋಗೋಣ ನಮ್ಮ ಕೈಲೇನ ಈಗ ಐದು ತಾನೇ ಸರ್ ಇಬ್ಬರು ಹೋಗೋಣ ಕೇಳೋಣ ನ್ಯಾಯ ಸಿಗ್ ನಮ್ಮ ಹತ್ರ ಕರ್ಸ್ಕೊಳ್ಳೋಣ ಕರ್ಕೊಳ್ಳೋಣ ಕರ್ಕೊಂಡೋಗಿ ಕೆಲಸ ಮಾಡೋಣ ನಮ್ಮ ಸಾಧೋಸರು ದಿನ ಫೋಟೋ ಹಾಕ್ತಾರೆ ಅಲ್ಲಿ ಮೇಡಮ್ ನೀವು ಕಾಣಿಸ್ತೀರ ನನಗೆ ಮೊನ್ನೆ ಫೋನ್ ಹಾಕಿದ್ರು ಎರಡು ತಿಂಗಳಿಂದ ನನಗೆ ಕಾಲು ಆಕ್ಸಿಡೆಂಟ್ ಆಯಿತು ನಾನು ಮನೆ ಬಂದಿದ್ದೆ ಮೇಡಮ್ ನೀವು ಫೋಟೋ ಅಲ್ಲಿ ಕಾಣಿಸ್ತೀರ ಮನುಷ್ಯರು ಮಾತಾ ಓಡಾಡ್ತಾರೆ ಅಂತ ನಾನು ಮಾತೇ ಇಲ್ಲ ಫೋಟೋ ಮುಖ್ಯ ನೀವು ಪ್ರೀತಿಯಿಂದ ಕೇಳ್ತಲ್ವಾ ಅದೇ ಮನೆಗೆ ಬಂದು ಇವತ್ತು ಒಕ್ಕೂಟದಲ್ಲಿ ಇಷ್ಟು ಜನ ಅಲ್ವಾ ನಾನು ಕೇಳೋದು ಪ್ರೀತಿಯಿಂದ ನಿಮ್ಮಂತ ನೀವು ಇಷ್ಟಿದ್ದಾನೆ ನಮ್ಗೆ ಗೊತ್ತು ಯಾಕೆ ನಮ್ಮ ಸರ್ಗೇನಾಯಿತು ರಾಜೇನಾಯ್ತು ಮನುಷ್ಯರ್ಗೇನಾಯ್ತು ಸಾಧೋಸರ್ಗೇನಾಯ್ತು ಸ್ವಪ್ನಾಗೇನಾಯಿತು ಬನ್ನಿ ಸರ್ ಫಸ್ಟ್ ನಮ್ಮಲ್ಲಿ ಒಗ್ಗಟ್ಟಿರಬೇಕು ಫಸ್ಟು ನಮ್ಮಲ್ಲಿ ಒಗ್ಗಟ್ಟು ಆಮೇಲೆ ಸಂಸ್ಥಾನ ಕಟ್ಟಬೇಕು ಅದು ನಿಮ್ಮ ಹತ್ರ ದಯವಿಟ್ಟು ಕಟ್ತೀವಿ ಒಂದು ಏನೋ ಒಂದು ಕಡೆ ಕೇಸ್ ಬರುತ್ತೆ ನಾವು ಪದೇ ಪದೇ ಫೋನ್ ಮಾಡಿ ನಿಮ್ಗೆ ಕರೆಯೋದಲ್ಲ ಅಲ್ಲಿ ಹೋದಾಗ ನಾವು ನೋಡಿದಾಗ ನೀವು ನೋಡ್ತೀರಮ್ಮ ಅಲ್ಲಿ ಬಂದು ನೋಡಿ ಏನಾಗುತ್ತೆ ನಾವು ಬರ್ತೀವಿ ಸರ್ ಸರ್ ನಮ್ಮ ನಮ್ಮ ದುಡ್ಡು ನಮ್ಮ ಕಾಸು ಯಾರು ಸರ್ಕಾರ ಯಾರು ಫೀಸ್ ಕೊಡ್ತೀರಾ ನಮಗೆ ಕೊಡ್ತಾವಾ ಸರ್ ಯಾವುದೋ ಒಂದು ನೂರು ರೂಪಾಯಿ ಹೋಗ್ಬೇಕು ಫೀಸ್ ಕೊಡ್ತಾವಾ ಇದನ್ನೊಂದು ನೂರು ರೂಪಾಯಿ ಕೊಡ್ತೀವಿ ಬನ್ನಿಮಾ ಯಾರು ಕೇಳ್ತಾರ ಕೇಸ್ಗೆ ಹೋಗ್ತೀವಿ ಯಾಕೆಂದ್ರೆ ತುಂಬಾ ಕೆಲಸ ಮಾಡಿದ್ವಿ ಮ್ಯಾಮ್ ಹೆಣ್ಮಕ್ಳು ಮಾಡ್ತೀವಿ ಯಾರನ ಮೊದಲು ಮುಗ್ಬೇಕು ಅಂತಾರ ಏನಂದ್ರೆ ಹೇಳಿ ಟಿಫನ್ ಕೊಡ್ತೀವಿ ಅದ್ರ ಕಡೆ ನಾವ್ ಕಾರ್ ಹಾಕೊಂಡು ಬೈಕ್ ಹಾಕೊಂಡು ಬಸ್ ಹಾಕೊಂಡು ಏನೋ ನಡ್ಕೊಂಡು ಹೋಗ್ತೀವಿ ಯಾವ್ದೋ ಮುಗಿಸ್ಕೊಳ್ಳಲ್ಲ ಅಂದ್ರೆ ಓಟ ಮಾಡಕ್ ನಿಂತೀನಿ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಗ ಸತ್ರು ಇದ್ ಬರ್ಲಿಲ್ಲ ಮಗ ಸತ್ತಿದ್ರು ಇದು ಬರ್ಲಿಲ್ಲ ಯಾಕೆ ಹೇಳಿ ಯಾಕೆ ಹೇಳಿ ನನ್ನ ಒಬ್ಬ ಮಗ ಸತ್ರೆ ನಾನು ಸಂಸ್ಥೆ ಕಟ್ಟಿ ನೂರಾರು ಜನ ಮಕ್ಕಳನ್ನ ಸಾಕ್ಬೇಕು ಅಂತ ಬಂದ್ರು ಏನ್ ಸರ್ ಯಾವ್ದೇ ಇದು ಚೆನ್ನಾಗಿದ್ಯಾ ಎಲ್ದಾಗ ಏನ್ ಕೇಳಿದ್ರೆ ಹೊರತು ಈ ಕಾರ್ಯಕ್ರಮ ಉದ್ದೇಶ ಇರೋದು ಯಾರು ಕೇಳಲ್ಲ ಇದು ನಮ್ಮ ಒಂದು ದುರಂತ ಅಂತ ಹೇಳ್ಬೋದು ಯಾಕೆಂದ್ರೆ ಇಲ್ಲಿ ಬಹಳಷ್ಟು ಹೋರಾಟಗಾರ ಮಾಡಿದಾರೆ ಅವ್ರು ಎಷ್ಟೋ ಹೋರಾಟಗಳ್ ಊಟ ಮಾಡಿಲ್ಲ ಇದು ಸತ್ಯ ಅಣ್ಣ ಹೇಳಿದ್ರು ಹಳ್ಳಿಲಿ ಹೋರಾಟ ಅಂತ ಹೋದಾಗ ಎಷ್ಟು ಊಟ ಮಾಡಿದ್ರು ಅವರು ಯಾಕೆಂದ್ರೆ ಅವ್ರು ಮನೆಗೋಸ್ಕರ ಊಟ ಮಾಡಬಹುದು ಹೋರಾಟ ಅಂದಾಗ ಊಟ ಆಗಲ್ಲ ಯಾಕೆಂದ್ರೆ ಜನ ಹೇಳ್ತಾ ಇರ್ತಾರೆ ಅಯ್ಯೋ ಅವ್ನಿಗೆ ನಮ್ಮ ಸೂಟ್ ಕೇಸ್ ಕೊಡ್ತದೆ ಯಾರು ದುಡ್ಡು ಕೊಡ್ತಾರೆ ಕಾರ್ ಕೊಡ್ತಾರೆ ಮನೆ ಕೊಡ್ತಾರೆ ಅವ್ನಿಗೇನು ಸಂಘಟನೆ ಹೋರಾಟದಲ್ಲಿ ಚಾಪಿದಾಗ ಹೇಳ್ತಾರೆ ಅಂತ ಯಾರು ಏನೂ ಕೊಡೋಲ್ಲ ಅಂದರೆ ಹದಿನೈದು ವರ್ಷದಿಂದ ಸತತವಾಗಿ ಇವತ್ತು ದೇವ ಮಹದೇವ ಅವರು ಇರ್ಬೋದು ಮತ್ತು ಡಿ ಗೋಪಾಲ್ ಸರ್ ಇರ್ಬೋದು ಮಾವಳಿ ಶಂಕರಣ್ಣ ಇರ್ಬೋದು ಜಿಮ್ನಿ ಶಂಕರ್ ಅವ್ರು ಇರ್ಬೋದು ಪಟಭಟ್ ನಾಗರಾಜ್ ಅವರಿರ್ಬೋದು ಎಲ್ಲರೂ ಎಲ್ಲರೂ ಏನು ನಮ್ಮ ಚಳವಳಿ ನಾಯಕರಿದ್ರು ಅವ್ರ ಹತ್ರ ಎಲ್ಲ ಚಳುವಳಿ ನಾಯಕರು ಏನು ಒಗ್ಗಟ್ಟಾಗಿ ಅವತ್ತು ಏನು ಪ್ರತಿಭಟನೆಗಳು ಮಾಡ್ತಾ ಇದ್ರು ಹೋರಾಟವನ್ನು ಮಾಡ್ತಾ ಇದ್ರು ಇಲ್ಲಿಂದ ಹಿಡಿದು ಕೋಲಾರಲ್ಲಿ ಏನೋ ಆಯಿತು ಅಂದ್ರೆ ವಿಧಾನಸೌಧ ಗಣಗಣ ನಡಬಹುದು ಆ ಸಂದರ್ಭದಲ್ಲಿ ಯಾವ ರೀತಿ ಅಂತ ಓ ಏನಪ್ಪ ದಲಿತ ಹುಲಿಗಳು ಬರ್ತಾವ್ರೆ ಅಂತ ಹೇಳೋ ಸಂಘಟನೆ ಯಾವ ರೀತಿ ಅಂದ್ರೆ ನಮ್ಮ ಶಿಕ್ಷಣ ಯಾವತ್ತು ಪಡಿತಾರ ಅವತ್ತು ಒಂದು ಸಂಘಟನೆಗೆ ಒಂದು ಬಲ ಇರ್ತದೆ ಇವತ್ತು ಉದಾಹರಣೆಗೆ ನಮ್ಮ ಶಿವರಾಮ್ ಸಾರ್ ಕನ್ನಡದಲ್ಲಿ ಒಂದು ಐ ಎ ಎಸ್ ಬರ್ದಿದ್ದಕ್ಕೆ ಇವತ್ತು ಅವರು ಜಿಲ್ಲಾಧಿಕಾರಿಯಾಗಿ ಒಂದು ಉತ್ತಮ ಒಂದು ಆಡಳಿತ ನಡೆಸಿ ರಾಜ್ಯಕ್ಕೆ ಒಂದು ಹೆಸರನ್ನು ಮಾಡಿದ್ರು ಆ ರೀತಿ ಪ್ರತಿಯೊಬ್ಬರಲ್ಲಿ ಶಿಕ್ಷಣ ಒಂದು ಅಗತ್ಯ ಒಂದು ಅಜ್ಞಾನದಿಂದ ಮತ್ತೆ ಸುಧಾರಣೆ ಕರೆ ಹೋಗುವಂಥದ್ದು ವಿಷಯ ಎರಡನೇದು ಸಂಘಟನೆ ಸೊ ಇವತ್ತು ನಮ್ಮ ಸೊಸೈಟಿಯಲ್ಲಿ ಸಾಮಾಜಿಕವಾಗಿ ಬರ್ತಾ ಇರ್ತಾಬೋದು ನಿಮಗೆ ಈ ತನಕ ಏನು ಹಲವಾರು ವಿಷಯಗಳನ್ನು ತಾವು ಕೇಳಲ್ಪಟ್ಟಿದ್ದೀರೋ ಮುಂದೆ ಹೋರಾಟ ಹಿಂದೆ ಮಾರಾಟ ಆಗುವಂತ ದುಸ್ಥಿತಿಯಲ್ಲಿ ವ್ಯವಸ್ಥೆ ಎರಡನೇದು ಸಂಘಟನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂಘ ಕಟ್ಕೊಳ್ಳಿ ಅಂತ ಎಲ್ಲಿ ಹೇಳ್ಬಿಟ್ಟು ಸಂಘ ಸ್ಥಾಪನೆ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಲ್ಲಿ ಹೇಳ್ಬೇಕು ದುರದೃಷ್ಟ ಅಂದ್ರೆ ನಾವು ನಾನು ಒಂದು ಸಂಘಟನೆ ಸಂಘ ಕಟ್ ಕಟ್ಕೊಂಡಿದ್ದೀನಿ ಇನ್ನೊಬ್ಬರೊಂದು ಸಂಘಟನೆ ಇನ್ನೊಬ್ಬರು ಇನ್ನೊಬ್ಬರೊಂದು ಸಂಘಟನೆ ಕಟ್ಕೊಂಡಿದ್ದಾರೆ ಆದರೆ ಒಂದು ಆಗ್ಲಿಲ್ಲ ಸಮಸ್ಯೆ ಆಗಿದೆ ಇಲ್ಲಿ ಒಂದಾಗಿ ಮುಂದೆ ನಾವು ಏನೋ ನಾವು ಗೆಲ್ಲಬೇಕಂತ ಇಲ್ಲಿ ಬರಬೇಕಾದ್ರೆ ತುಂಬ ಕನ್ಫ್ಯೂಷನ್ ಆಯಿತು ನನಗೆ ಅಡ್ಡಾಸು ತುಂಬ ಕನ್ಫ್ಯೂಷನ್ ಆಯಿತು ತಾಲೂಕು ಆಫೀಸ್ ಅಂದರೆ ಅಲ್ಲಿಗೆ ಹೋಗಿದ್ದೆ ಅಲ್ಲಿಂದ ವಾಕ್ಯಬಲ್ ಮತ್ತೆ ಇಲ್ಲಿಗೆ ಬಂದೆ ಮತ್ತೆ ಆ ಕಡೆ ಕಲಿಸಿದ್ರು ನಾನು ಪಂಚಾಯತ್ ಆಫೀಸು ನಾನು ತಾಲೂಕು ಆಫೀಸಲ್ಲಿ ನನಗೆ ಕನ್ಫ್ಯೂಷನ್ ಸೊ ವಾಕ್ಯಬಲ್ ಎರಡು ಸತಿ ಓಡಾಡಿದ್ದೀನಿ ಸೊ ಏನಾಯ್ತಂದ್ರೆ ಇವತ್ತು ನಾವು ಆ ಗ್ವಾಡೆ ಮೇಲೆ ಬರ ಬರ್ತಾ ಬರ್ತಾ ಗ್ವಾಡೆ ಮೇಲೆ ಚೆನ್ನಾಗಿ ಬರ್ತಿದ್ದು ಕನ್ನಡದಲ್ಲಿ ಪುರಂದ ಪುರಂದರದ ಮಾನವ ಜನ್ಮ ತುಂಬ ದೊಡ್ಡದು ಅಂತೇಳಿ ಇದನ್ನು ಆಲ್ ಮಾಡ್ಕೋಬೇಡಿ ಒಕ್ಕೂಟ ಅಂದರೆ ಕರ್ನಾಟಕ ಸ್ವಾಭಿಮಾನಿಗಳ ಸಂಘಟನೆಗಳ ಒಕ್ಕೂಟ ಮಾಡಿದ ಉದ್ದೇಶ ಏನಂದರೆ ಇದರಲ್ಲಿ ಒಂದು ಸಮುದಾಯ ಅಥವಾ ಒಂದು ಜಾತಿ ಅಥವಾ ಒಂದೇ ಧರ್ಮ ಇಲ್ಲ ಏನೋ ಒಂಥರ ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಆಗ್ಬೋದು ಎಲ್ಲ ಒಂದಾಗೋಣ ಹೋರಾಟ ಮಾಡೋಣ ಕನ್ನಡಪರ ಇರ್ಬೋದು ಮಹಿಳೆ ಇರ್ಬೋದು ಇರ್ಬೋದು ಎಲ್ಲ ಸಮುದಾಯದವರು ಅನ್ನೋ ಒಂದು ಉದ್ದೇಶದಿಂದ ಮಾಡಿದ್ದು ಇದರಲ್ಲಿ ನಮಗೆ ಸಕ್ಸಸ್ ಸಿಕ್ಕಿದೆ ಯಾರು ಏನೇ ಹೇಳಿ ನಾವು ಭಯ ಬೀಳಲ್ಲ ಮುಂದಿನ ದಿನಗಳಲ್ಲಿ ಇದೇ ತಿಂಗಳು ಮುಂದಿನ ವರ್ಷ ಇದಕ್ಕೆ ಉತ್ತರ ನಾನು ಕರೆಕ್ಟಾಗಿ ಕೊಡ್ತೀನಿ ಇನ್ನೊಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನನಗಿರೋ ಅಭಿಮಾನ ಏನನ್ನೋದಕ್ಕೆ ಉದಾಹರಣೆ ಇದೆ ಇದು ನಾನು ಮಾಡಿ ಮೂರು ವರ್ಷ ಆಗಿತ್ತು ಮೂರು ವರ್ಷ ಆಗಿತ್ತು ಬರ ವರ್ಷ ಇದೇ ತಿಂಗಳಲ್ಲಿ ನಾನು ಕಾರ್ಯಕ್ರಮ ಮಾಡ್ತೀನಿ ವಾರ್ಷಿಕೋತ್ಸವ ಮಾಡ್ತೀನಿ ಉದ್ಘಾಟನೆ ಮಾಡಿದಂತ ಸಂದರ್ಭ ಇವತ್ತು ಏನಿವತ್ತು ನಾವು ಕಾರ್ಯಕ್ರಮ ಕೊಂಡಿದ್ದು ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಸಹ ಸೋದರ ಸಂಘಟನೆಗಳಾಗಿ ಸುಮಾರು ನಲವತ್ತು ಸಂಘಟನೆಗಳು ಸೇರ್ತವೆ ಇವತ್ತು ಇನ್ನೊಂದು ಖುಷಿ ವಿಷಯ ಏನಂದ್ರೆ ಇಲ್ಲಿ ನಮಗೆ ಗೊತ್ತಿಂದ ಬಂದಂಥ ಎಷ್ಟೋ ಸಂಘಟನೆಗಳು ನಮ್ಮ ಜೊತೆ ಕೈ ಜೋಡಿಸ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ ಅದು ನಮಗೆ ಒಂದು ಗೆಲುವು ಅಂತ ಕೊಟ್ಟಿದೆ ಇನ್ನು ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲೂ ನಾವು ಶಾಖೆಗಳು ಮಾಡ್ತೀವಿ ಜಿಲ್ಲಾ ಮಟ್ಟ ತಾಲೂಕು ಮಟ್ಟ ಹೋಳಿ ಮಟ್ಟ ಗ್ರಾಮ ಮಟ್ಟದ ಕೂಡ ನಾವು ಮಾಡ್ತೀವಿ ಅಂತ ಈ ಮೂಲಕ ತಿಳಿಸ್ತೀವಿ ಮಾಡಿದಿರ ನಗರದಿಂದ ಹಲವಾರು ಸಂಘಟನೆಗಳು ಬಂದಿದ್ದಾರೆ ಸ್ಥಳೀಯ ಕನ್ನಡ ಸಂಘಟನೆಗಳನ್ನ ಅವರ ಅಭಿಪ್ರಾಯಗಳನ್ನ ತಗೊಂಡು ಅಲ್ಲ ನಾವು ಎರಡರ ಥರ ಚರ್ಚೆ ಮಾಡಿದ್ದೀವಿ ಯಾರ್ಯಾರು ನಮಗೆ ನಮ್ಮ ಒಂದು ಸಿದ್ಧಾಂತ ಇಷ್ಟ ಆಯಿತು ಅವ್ರು ಬಂದಿದ್ದಾರೆ ಯಾರಿಗೂ ಇಷ್ಟ ಆಗಿಲ್ಲ ಅವ್ರು ಬಂದಿಲ್ಲ ಅಷ್ಟೇ ಬರೋರಿಗೆ ಸ್ವಾಗತ ಮಾಡ್ತೀವಿ ಬರ್ದಿದ್ದವ್ರನ್ನ ಮನ್ಸಲ್ಲಿ ಬಂತೀವಿ ಬಂದ್ರೆ ಮುಂದಿನ ದಿನಗಳಲ್ಲೇ ಅವ್ರನ್ನ ಸ್ವಾಗತಿಸ್ತೀವಿ ಇವತ್ತು ಏನು ಒಂದು ಕರ್ನಾಟಕ ಸ್ವಾಭಿಮಾನಿ ಸಂಘಟನೆಲ್ಲ ಹೋಗ್ಬಿಟ್ಟು ಉದ್ಘಾಟನೆ ಒಂದು ಕಾರ್ಯಕ್ರಮ ಏನು ಅಂದ್ಕೊಂಡಿದ್ದೀವಿ ಆ ಒಂದು ಕಾರ್ಯಕ್ರಮದಲ್ಲಿ ಭೀಮ ಭಾರತ ಅವರ ಪುಸ್ತಕನೂ ಬಿಡುಗಡೆ ಮಾಡಿದ್ದೀವಿ ಇವತ್ತು ಅನೇಕ ಸಂಘಟನೆಗಳು ಇವತ್ತು ನಮ್ಮ ಜೊತೆ ಕೈ ಜೋಡಿಸಿದಾವೆ ಇವತ್ತು ಎಷ್ಟೋ ಜನ ಒಂದು ಪ್ರಾಮಾಣಿಕವಾದ ಸ್ವಾಭಿಮಾನಿ ಇರೋಂಥ ಒಂದು ಸಂಘಟನೆಗಳು ನಮ್ಮ ಕೈ ಜೋಡಿಸಿ ಇವತ್ತು ಕೈ ಬಲಪಡಿಸಿದ್ದಾರೆ ಅಂದರೆ ಒಂದು ಒಗ್ಗಟ್ಟನೋದನ್ನು ಪ್ರದರ್ಶನ ಮಾಡಿದ್ದಾರೆ ಇವತ್ತೊಂದು ಖುಷಿ ವಿಚಾರ ಏಕೆಂದರೆ ಇವತ್ತು ಯುವ ಪೀಳಿಗೆ ಅಂದರೆ ಇವತ್ತು ಹೊಸ ಹೊಸ ಮುಖಗಳ ಪರಿಚಯ ಮಾಡಿಕೊಡ್ತಾ ಇದ್ದೀವಿ ಇವತ್ತು ನಮ್ಮ ನಮ್ಮಲ್ಲಿ ಎಷ್ಟೋ ಬಲಿತ ಸಂಘಟನೆಗಳಿದ್ದಾವೆ ಬಲಿತ ಸಂಘಟನೆಗಳ ಒಂದು ಮಧ್ಯದಲ್ಲಿ ಈ ರೀತಿ ಒಂದು ಒಂದು ಒಳ್ಳೆ ರೀತಿಯಾದ ಒಂದು ಪ್ರಾಮಾಣಿಕ ಸೇವೆ ಗುರಿಗಳನ್ನು ಹೋರಾಟಗಳನ್ನು ಮಾಡೋಂಥ ಒಂದು ಸಂಘಟನೆಗಳು ಏನು ಈ ಒಂದು ಪ್ರಾಮಾಣಿಕವಾದ ಒಂದು ಸ್ವಾಭಿಮಾನಿ ಸಂಘಟನೆಗಳಿದ್ದಾವೆ ಇವತ್ತು ಹೊಸ ಹೊಸ ಸಂಘಟನೆಗಳು ಇವತ್ತು ನಮ್ಮ ಜೊತೆ ಒಂದು ಈ ಒಂದು ನಮ್ಮ ನಾಡಿಗೆ ಒಂದು ಪರಿಚಯ ಆಗೋದ್ರ ಮೂಲಕ ಒಂದು ಒಕ್ಕೂಟ ಆ ಹೆಜ್ಜೆನ ಇಟ್ಟಿದ್ದೀವಿ ಈ ಒಂದು ಒಕ್ಕೂಟದ ಹೆಜ್ಜೆ ಹೇಗಿದೆ ಅಂದರೆ ಇನ್ನು ಮುಂದಿನ ದಿನಗಳಲ್ಲಿ ನಾವು ಇದೇ ರೀತಿ ಒಂದು ಯಾವುದೇ ಒಂದು ಸ್ವಾಭಿಮಾನದಿಂದ ಒಂದು ಹೋರಾಟ ಮಾಡ್ತೀವಿ ನಾವು ಯಾವುದೇ ಒಂದು ದುರದ್ದೇಶದಿಂದಾಗಲಿ ಅಥವಾ ವ್ಯಕ್ತಿಗತ ಒಂದು ಲಾಭದ ಉದ್ದೇಶದಿಂದಾಗಲಿ ಯಾವುದಕ್ಕೂ ಒಂದು ಸೀಮಿತ ಇಲ್ಲದ ಒಂದು ಸ್ವಾಭಿಮಾನಿಯಾಗಿ ನಾವು ಒಂದು ರಥನ ಹೇಳ್ಕೊಂಡು ಹೋಗೋ ಒಂದು ಮಟ್ಟದಕ್ಕೆ ಈ ಒಂದು ಒಕ್ಕೂಟ ಅನ್ನೋ ಅದನ್ನೇನು ಮಾಡಿದ್ದೀವಿ ಮುಂದಿನ ದಿನದಿಂದ ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗಬೇಕು ಒಂದು ತೀರ್ಮಾನದಲ್ಲಿ ನಾವು ಇದ್ದೀವಿ ಇದಕ್ಕೆ ನಾಡಿನ ಎಲ್ಲ ಜನತೆ ಎಲ್ಲ ಒಂದು ಸಂಘಟನೆಗಳು ನಮ್ಮ ಜೊತೆ ಕೈ ಒಂದು ಸಂಘಟನೆಗಳಿಗೆ ನಾವು ಬೆಂಬಲವಾಗಿ ಅವ್ರ ಜೊತೆಲಿ ಇದ್ದು ನಮ್ಮ ನಮ್ಮ ಒಂದು ಕೈಯಿಂದ ಅಂದರೆ ನಮ್ಮನ್ನು ನಮ್ಮಿಂದ ಏನಾಗುತ್ತೆ ಒಂದು ಸೇವೆಯನ್ನು ಶೋಷಿತರಿಗಾಗಬಹುದು ನಾಡಿಗೆ ನಾವು ಸೇವೆ ಸಲ್ಲಿಸೋದನ್ನು ನಾವು ರೆಡಿ ಅಂತ ಈ ಮೂಲಕ ನಾನು ತಿಳಿಸೋಕೆ ಇಷ್ಟಪಡ್ತೀನಿ ನಮಸ್ಕಾರ ಏನು ಕರ್ನಾಟಕ ಸ್ವಾಭಿಮಾನಿ ಸಂಘಟನೆ ಒಕ್ಕೂಟ ರಾಜ್ಯ ಸರ್ ಪ್ರಾರಂಭ ಮಾಡಿದ್ದಾರೆ ಅದು ಯಶಸ್ವಿಗೊಳಿಸಬೇಕು ಇನ್ನೂ ಹೆಚ್ಚಿನ ರೀತಿ ಒಂದು ಸಮಾಜದಲ್ಲಿ ಅವರು ಸಮಾಜಮುಖಿ ಸೇವೆಗಳನ್ನು ಮಾಡ್ತಾ ಇನ್ನೂ ಹೆಚ್ಚು ಕಷ್ಟ ಅಂತ ಬಂದವರಿಗೆ ಸಹಾಯ ಮಾಡ್ತಾ ಹೆಣ್ಮಕ್ಳು ಕಷ್ಟ ಅಂತ ಬಂದು ಅವ್ರಿಗೂ ಹೆಲ್ಪ್ ಮಾಡಿಕೊಂಡು ಇನ್ನೂ ಮುಂದುವರಿಯಲಿ ಅವ್ರು ಏನು ಒಂದು ಸಮಾಜಮುಖಿ ಕೆಲಸ ಮಾಡಬೇಕು ಅಂತ ಮನಸ್ಸಲ್ಲಿ ಇಟ್ಕೊಂಡು ಅವ್ರು ಮುಂದಕ್ಕೆ ಬಂದಿದ್ದಾರೆ ಇನ್ನೂ ಹೆಚ್ಚು ಹೆಚ್ಚು ಅವ್ರಿಗೆ ನಾವು ಸಪೋರ್ಟ್ ಕೊಡ್ತೀವಿ ಅವರು ಒಂದು ಸಮಾಜ ಕೆಲಸಗಳಲ್ಲಿ ತೊಡವಿ ಇನ್ನೂ ಒಳ್ಳೆ ಒಳ್ಳೆ ಕೆಲಸಗಳಲ್ಲಿ ಅವ್ರಿಗೆ ಬರಲಿ ಇನ್ನೂ ಒಂದು ಹೆಸರು ಮಾಡಲಿ ಏನು ಇಡೀ ನಮ್ಮ ಕರ್ನಾಟಕದಲ್ಲಿ ಅವ್ರ ಹೆಸರು ಬರಬೇಕು ಅಂತಲೇ ನಾವೆಲ್ಲರೂ ಆಶಾ ಒಂದು ಆಶೀರ್ವಾದ ಮಾಡ್ತೀವಿ ಅದಕ್ಕಾಗಿ ಎಲ್ಲರೂ ಸಪೋರ್ಟ್ ಮಾಡಬೇಕು ಎಲ್ಲರೂ ನಾವು ಅವ್ರಿಗೆ ಕೈ ಜೋಡಿಸಿ ಒಂದು ಕೆಲಸಗಳನ್ನ ಮುಂದುವರಿಸ್ತೀವಿ ಅಂತ ಈ ಮೂಲಕ ನಾನು ಅವರಿಗೆ ಒಂದು ತಿಳಿ ತಿಳುವಳ್ಕಿ ಹೇಳ್ತೀನಿ ಸ್ವಾಭಿಮಾನ ಸಂಘಟನೆ ಏನು ಕಟ್ಟಿದ್ದಾರೆ ಇವತ್ತು ಅವರ ಎಸ್ ಸಿ ರಾಜು ಅವರಿಗೆ ನಮ್ಮ ಬೆಂಬಲ ಇರುತ್ತೆ ನಮ್ಮ ಸಪೋರ್ಟ್ ಇರುತ್ತೆ ಅವ್ರಿಗೆ ನಾವು ಬದುಕಿರೋವ್ರಿಗೂ ನಮ್ಮ ಸಂಘಟನೆಗಳಿರೋವ್ರಿಗೂ ನಾವು ಕೈ ಜು ಮುಡಿಸ್ತೀವಿ ಅವ್ರ ಸುಖಗಳಿಗೆ ನಾವು ಆಗ್ತೀವಿ ಅವರು ಯಾವಾಗಲೇ ಬರಲಿ ಯಾವಾಗೇ ಮಾಡೋದ್ರೂ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಸದಾ ಕಾಲ ಅಂಥೇಳಿ ಎಲ್ರಿಗೂ ನಮಸ್ಕಾರ ನಾನು ಸ್ವಾತಿ ಅಂತ ಒಕ್ಕೂಟ ಸಂಘದಲ್ಲಿ ನಮ್ಮದು ಮಹಿಳಾ ರಕ್ಷಣಾ ವೇದಿಕೆ ಅಂತ ಒಂದು ಸಂಸ್ಥಾಪಕಿ ಮತ್ತು ರಾಜ್ಯ ನಿರ್ದೇಶಕರು ಹೌದು ನಮ್ಮ ರಾಜ್ಯ ಸರ್ ಕಡೆ ನಾವು ಒಕ್ಕೂಟದಲ್ಲಿ ಸೇರಿಕೊಂಡು ಹಲವಾರು ಹೆಣ್ಮಕ್ಳು ಕಷ್ಟಗಳಾಗಲಿ ಈ ಓದೋ ಮಕ್ಕಳಿಗೆ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಓದೋ ಮಕ್ಕಳಿಗೆ ಅನಾಥ ಮಕ್ಕಳಿಗೆ ಎಲ್ರಿಗೂ ನನ್ನ ಸಹಕಾರ ಇರುತ್ತೆ ನಾನೊಬ್ಬಳೆ ಅಲ್ಲ ನಮ್ಮ ಸಂಘಟನೆ ಒಕ್ಕೂಟ ಸಂಘಟನೆಗಳಿಂದ ಪ್ರತಿಯೊಬ್ಬರಿಗೂ ಹೇಳೋದು ಒಂದೇ ಹೆಣ್ಮಕ್ಳು ಯಾವುದರಲ್ಲಿ ಕಡಿಮೆ ಇಲ್ಲ ಪ್ರತಿಯೊಂದು ಸಮಸ್ಯೆನೂ ನಾವು ಬಗೆಹರಿಸಬೇಕು ಸಂವಿಧಾನ ಓದಬೇಕು ಪ್ರತಿಯೊಬ್ಬರ ಮನೆಯಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಇರಬೇಕು ಇಂದು ನಂಬರ್ ಕೊಟ್ಟಿದ್ದಾರೆ ನಮಗೆ ಹೆಣ್ಮಕ್ಳಿಗೆ ಆ ಸ್ವತಂತ್ರನ ಎಲ್ಲರೂ ಅನುಭವಿಸಬೇಕು ಕೆಲವು ಮಕ್ಕಳು ಹೆಣ್ಮಕ್ಳು ಬೀದಿ ಬೀದಿನಲ್ಲಿ ವ್ಯಾಪಾರ ಮಾಡ್ತಾರೆ ಅದನ್ನೆಲ್ಲ ನಿಲ್ಲಿಸಬೇಕು ನಾವು ಎಲ್ಲಿ ಕೆ ಇದು ಭ್ರಷ್ಟಾಚಾರ ನಡೆಯುತ್ತಾ ಅಲ್ಲಿ ತಲೆ ಎತ್ತಿ ನಿಲ್ಲಬೇಕಂತ ನಾನು ಕೋರ್ತಾ ನಮ್ಮ ಸಂಘಟನೆ ಪರವಾಗಿ ನಮ್ಮ ಹೆಣ್ಮಕ್ಳ ಪರವಾಗಿ ನಾನು ಇಷ್ಟೇ ಹೇಳೋದು ಎಲ್ಲರೂ ಒಳ್ಳೆ ಸ್ವಾಭಿಮಾನದಿಂದ ಬದುಕಬೇಕು ಈ ಸಂಘಟನೆಗೆ ಒಂದು ಹೆಸರು ತರಬೇಕು ನಮ್ಮ ಸರ್ ಒಂದು ಭಾರತ ಪುಸ್ತಕ ಬಿಡುಗಡೆ ಮಾಡಿದ್ದಾರೆ ಅವ್ರಿಗೆ ನಾವು ಎಲ್ಲರೂ ಪ್ರೋತ್ಸಾಹ ಯಾವಾಗಲೂ ಇರುತ್ತೆ ತುಂಬಾ ಜನ ಅನಾವಶ್ಯವಾಗಿ ಬಂದಿಲ್ಲ ಅದಕ್ಕೆ ಕಾರಣ ಅವರವರ ಪರ್ಸನಲ್ ಇನ್ಫಾರ್ಮೇಶನ್ ಇರುತ್ತೆ ಬಟ್ ನಾವೆಲ್ಲ ಇಷ್ಟು ಜನ ಸೇರಿದ್ದೀವಲ್ಲ ನಾಳೆ ದಿನ ಎರಡು ಸಾವಿರ ಜನ ಸೇರ್ತೀವಿ ಇಷ್ಟು ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ ಜೈ ನಮಸ್ತೆ ಸೌಭಾಗ್ಯ ಇವತ್ತು ಸಂಘ ಸಂಘಟನೆ ಅಂತ ಕಟ್ಟೋದು ಅಷ್ಟು ಸುಲಭ ಅಲ್ಲ ಕೆಲವೊಂದು ಬೇಜಾನ್ ಸಂಘಟನೆ ಅಂತ ಇದ್ದಾವೆ ಸಂಘ ಸ್ವಾಭಿಮಾನ ಸಂಘ ಅಂತ ಸ್ವಾಭಿಮಾನದಾಗ ಬದುಕಬೇಕು ಅಂತ ಸಂಘಟನೆ ನಮ್ಮ ಮತ್ತು ಬುಕ್ಕು ಬುಕ್ಕು ಬಿಡುಗಡೆ ಆಗೋದು ಅಷ್ಟು ಸುಲಭ ಅಲ್ಲ ಅದು ನಮ್ಮ ರಾಜವಣ್ಣ ಮಾಡಿದರೆ ತುಂಬಾ ಸದಾ ಕಾಲ ರಾಜಣ ಸಪೋರ್ಟ್ ಇರ್ತೀವಿ ಮತ್ತೆ ಅವ್ರು ಯಾವುದೇ ಕೆಲಸ ಯಾವುದೇ ಸಂಘಟನೆ ಇಲ್ಲಿ ಇಂಪಾರ್ಟೆಂಟ್ ಅಲ್ಲ ನಮಗೆ ನಾಲ್ಕು ಜನ ಹೆಣ್ಮಕ್ಳು ಒಳ್ಳೆದಾಗಬೇಕು ಮತ್ತೆ ಎಲ್ಲಿ ನಮಗೆ ಎಲ್ಲಿ ಧ್ವಜ ನಡೀತಾ ಇದ್ದವು ಅಲ್ಲಿ ನಾವು ಇರ್ತೀವಿ ಅಂತ ಕೇಳ್ಕೊತೀವಿ ಸದಾ ಇರ್ತೀವಿ ಅವರ ಸಂಘಟನೆ ನಮ್ದೆಲ್ಲ ಕುಟುಂಬ ಕುಟುಂಬ ತರ ನಾವು ನಾವು ಬದುಕೀವಿ ಅಂತ ಕೊಡ್ತೀವಿ ಕರ್ನಾಟಕ ಸ್ವಾಭಿಮಾನಿ ಸಂಘಟನೆಗಳ ಒಕ್ಕೂಟ ಇಂದು ಉದ್ಘಾಟನೆ ಆಗಿದೆ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ನಾನು ಆಯ್ಕೆ ಮಾಡಿದ್ದಾರೆ ನಮ್ಮದು ಕನ್ನಡ ಗಡಿ ಕನ್ನಡಿಗರ ವೇದಿಕೆ ಮಹಿಳಾ ಸಮಾಜ ಸೇವಾ ಪರಿಷತ್ ಅಂತ ಸಂಘಟನೆಗಳಿವೆ ನಾವು ನಾನಾ ರೀತಿ ಕೆಲಸಗಳು ವರ್ಷ ಪೂರ್ತಿ ಮಾಡ್ತಾ ಬರ್ತಾ ಇರ್ತೀವಿ ಸಮಸ್ಯೆಗಳು ಆದಷ್ಟು ಸ್ಕೂಲ್ ಮಕ್ಕಳಿಗೆ ಹೆಣ್ಮಕ್ಳಿಗೆ ಆದಷ್ಟು ಅವ್ರಿಗೆ ಲೋನ್ಸ್ಗಳಾಗಲಿ ಅದಾಗಲಿ ತುಂಬ ಹೆಣ್ಮಕ್ಳಿಗೆ ಆದಷ್ಟು ಭಾಳ ಕೆಲಸಗಳು ಮಾಡಿದ್ದೀವಿ ನಾವು ಕೆಲಸಗಳು ಮಾಡ್ತಾ ಬರ್ತಾ ಇದ್ದೀವಿ ಅಂದರೆ ನಮಗೆ ಸಪೋರ್ಟ್ ಕಡಿಮೆ ಇದೆ ಕಡಿಮೆ ಇರೋದ್ರಿಂದ ಒಂದು ಒಕ್ಕೂಟ ಮಾಡೋಣ ಅಂತ ನಮ್ಮ ರಾಜ್ಯಾಧ್ಯಕ್ಷರಾದ ರಾಜು ಸರ್ ಮತ್ತು ಮುಂಜು ಸರ್ ಪ್ರಧಾನ ಕಾರ್ಯದರ್ಶಿಗಳು ಉಪಾಧ್ಯಕ್ಷರು ಆನಂದ್ ಸೂಚಿ ಅವರು ಇವರೆಲ್ಲ ಸೇರಿ ಒಂದು ಒಕ್ಕೂಟದಲ್ಲಿ ಭಾಗಿಯಾಗಿ ನಿಮ್ಗೆ ಸಘಾಟಗಳಿಗೆ ನಾವು ಆಗಿರ್ತೀವಿ ಅಂತ ಹೇಳಿ ನಮ್ಮನ್ನು ಸೇರಿ ಒಂದು ಪದವಿಯನ್ನು ಕೊಟ್ಟಿದ್ದಾರೆ ಒಂದು ಪದಾಧಿಕಾರಿಯಾಗಿ ಅವ್ರ ಜೊತೆ ಕೂಡಿ ನಾನು ನನ್ನ ಜೀವ ಇರತಕ್ಕ ಈ ಒಕ್ಕೂಟ ಸ್ಟಡಿ ಮಾಡಿ ಅದ್ರ ಜೊತೆಗೆ ನಾನು ಹೋರಾಟ ಮಾಡಿ ಅವ್ರ ಜೊತೆಗೆ ಯಾವತ್ತು ಸದಾ ನಾನು ಅವ್ರ ಜೊತೆ ನಿಲ್ತೀನಿ ಅಂತ ಹೇಳಿ ಈ ಮಾತು ನಾನು ಲಕ್ಷ್ಮಿ ಅಂತ ಉಪಾಧ್ಯಕ್ಷ ಇಲ್ಲಿ ಎಲ್ಲ ಒಕ್ಕೂಟಗಳು ಒಗ್ಗಟ್ಟಾಗಿ ಕೆಲಸ ಮಾಡೋದ್ರಲ್ಲ ಈ ರಾಜು ಸರ್ ಆಗಿರಲಿ ಮಂಜು ಸರ್ ಆಗಿರಲಿ ಇಲ್ಲಿ ಎಷ್ಟೇ ಜನ ಬಂದಿದ್ರು ಎಲ್ರಿಗೂ ಸಪೋರ್ಟ್ ಮಾಡಿ ಎಲ್ಲ ಎಲ್ಲ ದಲಿತ ಸೇನೆ ಅಲ್ಲ ಕನ್ನಡ ಪರ ಹೋರಾಟ ಅಲ್ಲ ಎಲ್ಲ ಸೇನೆ ಎಲ್ಲರೂ ಒಂದೇ ಅಂತೇಳಿ ಈ ಒಕ್ಕೂಟಕ್ಕೆ ಬಂದಿರೋ ಸೊ ಈಗ ಇದರಲ್ಲಿ ಎಲ್ಲರಿಗೂ ಎಲ್ಲರಿಗೂ ಸ್ವಭಾವಿಯಾಗಿ ಎಲ್ಲರ ಜೊತೆನೂ ನಾವು ಕೈ ಜೋಡಿಸಿ ನಾವು ಕೆಲಸ ಮಾಡ್ತೀವಿ ಅಂತ ಎಲ್ಲ ಹೆಣ್ಮಕ್ಳು ನಾವು ಸಾಥಾಡ್ತಾ ಇದ್ದೀವಿ ಭರವಸೆನೂ ಕೊಡ್ತಾ ಇದೀವಿ ಅವ್ರಿಗೆ ನಾವು ಸಪೋರ್ಟ್ ಮಾಡ್ತಾ ರಾಜು ಸರ್ ಆಗಿರಲಿ ಮಂಜು ಸರ್ ಎಂತ ಯಾರೇ ಆಗಿರಲಿ ಎಲ್ಲ ಒಕ್ಕೂಟಗಳಿಗೂ ನಾವು ಸಪೋರ್ಟ್ ಮಾಡ್ತೀವಿ ನಮಸ್ತೆ ನಂದಿನಿ ಅಂತ ಕಸ್ತೂರಿ ಕರ್ನಾಟಕ ಯುವ ಕಾರ್ಮಿಕ ಸೇನಾ ಅಧ್ಯಕ್ಷರು ಹಾಗೂ ನಮ್ಮ ಕರ್ನಾಟಕ ಸ್ವಾಭಿಮಾನ ಸಂಘಟನೆಗಳ ಒಕ್ಕೂಟದ ಆದಂಥ ರಾಜು ಸ್ಯಾರು ಮತ್ತು ಮಂಜು ಸ್ಯಾರು ಆನಂದ್ ಸ್ಯಾರು ತುಂಬ ಕಷ್ಟಪಟ್ಟು ಇದು ಮಾಡಿದ್ದಾರೆ ಎಲ್ಲ ಹೆಣ್ಮಕ್ಳು ಬೇರೆ ಬೇರೆ ಸಂಘಟನೆಗಳವರು ಬರಬೇಕು ಜಾಯ್ನ್ ಆಗಬೇಕು ಎಲ್ಲರಿಗೂ ಹೋರಾಟದಲ್ಲಿ ಭಾಗಿಯಾಗಿ ಅಥವಾ ಪ್ರತಿಯೊಬ್ಬರಿಗೂ ನ್ಯಾಯ ದೊರಕಿಸ್ಕೊಡ್ಬೇಕು ನಮ್ಮ ರಾಜ್ಯ ಅಧ್ಯಕ್ಷರುಗಳು ಹಾಗೂ ಸಂಸ್ಥಾಪಕರಾದ ನಮ್ಮ ರಾಜ್ಯ ಸರ್ ಅವರಿಗೆ ಯಾವಾಗಲೂ ಚಿರುನೋಣಿಯಾಗಿರ್ತೀವಿ ಯಾಕೆಂದರೆ ಈ ಸಂಸ್ಥೆ ಕಟ್ಟೋದೇನೋ ಒಂದು ಸುಲಭ ಅಲ್ಲ ಈ ಸಂಸ್ಥೆ ಕಟ್ಟಬೇಕು ಅಂದರೆ ಎಷ್ಟು ಕಷ್ಟ ಅಂತ ಅವ್ರಿಗೆ ಗೊತ್ತಿರ್ತದೆ ಹಾಗೂ ನಮ್ಮ ರಾಜ್ಯ ಉಪ ಪ್ರಧಾನ ಕಾರ್ಯದರ್ಶಿಯಾದ ನಮ್ಮ ಮಂಜುನಾಥ್ ಸರ್ ಅವರು ಮತ್ತು ನಮ್ಮ ನಾರಾಯಣ ಕುಮಾರ್ ಸಾರು ನಂದಿನಿ ಮೇಡಮು ಪ್ರತಿಯೊಬ್ಬರು ಇದಕ್ಕೆ ಭಾಳಷ್ಟು ಶ್ರಮಪಟ್ಟು ಈ ವೇದಿಕೆಯನ್ನು ಇದು ಮಾಡಿದ್ದಾರೆ ಇಲ್ಲಿ ಬಂದಂಥ ಎಲ್ಲ ಗಣ್ಯರಿಗೂ ಧನ್ಯವಾದಗಳು ತಿಳಿಸುತ್ತೇನೆ